ಕೇಂದ್ರ BJP ಸರ್ಕಾರ ಐಸಿಯುನಲ್ಲಿದೆ. ಮೋದಿ ಯಾಕೆ ಬದಲಾವಣೆ ಆಗಬಾರ್ದು? santosh lad ಮತ್ತೆ ಬೆಂಕಿ ಪ್ರಶ್ನೆ. ಕೇಂದ್ರ BJP ಐಸಿಯುನಲ್ಲಿದೆ, BJPಗೆ ಬಹುಮತವಿಲ್ಲ. ಒಂದು ವೇಳೆ ಆಂಧ್ರದಲ್ಲಿ ಚಂದ್ರಬಾಬು ನಾಯ್ಡು ಫ್ಲಾಗ್ ಹಾರಿಸಿದ್ರೆ ಮೋದಿ ಸರ್ಕಾರ ಉರುಳುತ್ತೆ. ಪ್ರಧಾನಿ ಮೋದಿಯ ಬದಲಾವಣೆ ಯಾಕೆ ಆಗಬಾರ್ದು ಅಂತೇಳಿ ಕಾರ್ಮಿಕ ಸಚಿವ santosh lad ಬೆಂಕಿ ಪ್ರಶ್ನೆ ಕೇಳಿದ್ದಾರೆ. ಇದೇ ವೇಳೆ ಇಡಿಗೆ ಸುಪ್ರೀಂ ಕೋರ್ಟ್ ಛೀಮಾರಿ ಹಾಕಿರೋದಕ್ಕೆ santosh lad ಹೇಳಿದ್ದೇನ್ ಗೊತ್ತಾ? ಅದನ್ನ ಡೀಟೇಲ್ ಆಗಿ ತೋರಿಸ್ತೀವಿ. ಆದ್ರೆ ಅದಕ್ಕಿಂತ ಮೊದಲು hello kannada YouTube channel ಅನ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಹಾಗೇನೇ ಪಕ್ಕದಲ್ಲಿರೋ ಬೆಲ್ ಬಟನ್ ಅನ್ನು ಪ್ರೆಸ್ ಮಾಡಿ. ದೇಶದಲ್ಲಿ ಮೋದಿ ಸರ್ಕಾರ ಐಸಿಯುನಲ್ಲಿದೆ. ಜೊತೆಗೆ ತಮ್ಮ ಮೂಗಿನ ನೇರಕ್ಕೆ ಮೈನ್ ಸ್ಟ್ರೀಮ್ ಮಾಧ್ಯಮಗಳನ್ನ ಕುಣಿಸುತ್ತಿದೆ. 11 ವರ್ಷಗಳಿಂದ ಮೋದಿ ಸರ್ಕಾರ ಅಧಿಕಾರದಲ್ಲಿದೆ. ಆದ್ರೆ 11 ವರ್ಷಗಳಿಂದ ಮೋದಿ ಅವರ ವಿರುದ್ಧ ಒಂದೇ ಒಂದು ಆರೋಪ ಕೇಳಿ ಬಂದಿಲ್ಲ. ಆ ತರ ಒಂದು ಪಿಕ್ಚರ್ ನಡೀತಾ ಇದೆ ಅಂತೇಳಿ ಸಚಿವ santosh lad ಹೇಳಿದ್ದಾರೆ.
Criticism is a part of democracy. ಸರಿಯೋ ತಪ್ಪು ಅದು ಬೇರೆ ಪ್ರಶ್ನೆ. ಇಲ್ಲಿ ತಪ್ಪೇ ಇಲ್ಲಲ್ಲ 11 ವರ್ಷದಿಂದ. ರಾಜಕಾರಣದಲ್ಲಿ ಎಲ್ಲ ನಾವು ಕರೆಕ್ಟ್ ಅಂತ ಹೇಳಕ್ಕೆ ಹೋಗಕ್ಕೆ ಸಾಧ್ಯನೇ ಇಲ್ಲ. ನಮ್ಮ ಪಕ್ಷಗಳಾಗಿರಲಿ ಬೇರೆ ಪಕ್ಷಗಳು ಎಲ್ಲ ತಪ್ಪು ಮಾಡಿದಾವೆ. ಆದರೆ ಇಲ್ಲಿ ಇರ್ತಕ್ಕಂಥದ್ದು ಏನಂದ್ರೆ 11 ವರ್ಷದಲ್ಲಿ ತಪ್ಪೇ ಇಲ್ಲ, ಎಲ್ಲ ಸರಿ ಇದೆ, ಎಲ್ಲ ಪರ್ಫೆಕ್ಟ್ ಇದೆ. ಎಲ್ಲ ಪರ್ಫೆಕ್ಟ್ ಇರ್ತಕ್ಕಂಥದ್ದು ಇಡೀ ಪ್ರಪಂಚದಲ್ಲಿ ಯಾವುದೇ ದೇಶ ಇದ್ದರೆ ನಮ್ಮ ಭಾರತ ದೇಶ. ಆ ಥರ ಒಂದು ನಡೀತಾ ಇದೆ ಪಿಕ್ಚರು.
ಜಾರಿ ನಿರ್ದೇಶನಾಲಯವು ಈವರೆಗೆ 4000ಕ್ಕೂ ಹೆಚ್ಚು ದಾಳಿಗಳನ್ನು ನಡೆಸಿದೆ. ಈ ಪೈಕಿ 95% ವಿರೋಧ ಪಕ್ಷದವರ ಮೇಲೆ ನಡೆದಿವೆ. ಇಡಿ ಯಶಸ್ಸಿನ ಪ್ರಮಾಣ 0.1% ಇಲ್ಲ ಅಂತೇಳಿ ಸಚಿವ santosh lad ಕಿಡಿಕಾರಿದ್ದಾರೆ. ಇನ್ನ ಮೂಡ ಪ್ರಕರಣದಲ್ಲಿ ಮುಖ್ಯಮಂತ್ರಿ siddaramaiah ಮಾನಸಿಕವಾಗಿ ತೊಂದರೆ ಕೊಡಲಾಯಿತು. BJPಯವರು ಇಡಿ, IT, FEMA ಮೊದಲಾದವುಗಳನ್ನ ಕಳೆದ 11 ವರ್ಷಗಳಿಂದ ರಾಜಕೀಯ ಲಾಭಕ್ಕೆ ಬಳಸಿಕೊಂಡಿದ್ದಾರೆ ಅಂತೇಳಿ ವಾಗ್ದಾಳಿ ನಡೆಸಿದ್ದಾರೆ. ಇತ್ತೀಚೆಗೆ ಮುಂಬೈನಲ್ಲಿ ಇಡಿ ಕಚೇರಿಯಲ್ಲಿ ಬೆಂಕಿ ಹೊತ್ತಿತ್ತು. 35,000 ಕೋಟಿ ರೂಪಾಯಿ ವಂಚನೆ ಪ್ರಕರಣ ಎದುರಿಸುತ್ತಿದ್ದವರ ಫೈಲುಗಳು ಆ ಅವಘಡದಲ್ಲಿ ನಾಶವಾಗಿವೆ. IT, FEMA, FERA, CBI ದಾಳಿ ನಡೆದಿದ್ದ ಭ್ರಷ್ಟಾಚಾರ ಆರೋಪ ಎದುರಿಸುತ್ತಿದ್ದ congress ನ ಸುಮಾರು 25 ನಾಯಕರು BJP ಸೇರಿದ್ದಾರೆ. ಈಗ ಅವರ ವಿರುದ್ಧ ಕೇಸುಗಳಿಲ್ಲ ಅಂತೇಳಿ ಸಚಿವ santosh lad ಕುಟುಕಿದ್ದಾರೆ. ಇನ್ನ ಈ ಹಿಂದೆ ಯುಪಿಎ ಸರ್ಕಾರ ಇದ್ದಾಗ congress ನಾಯಕರುಗಳ ಮೇಲೆಯೇ ಸಾಕಷ್ಟು IT, ED ಮತ್ತು ಸಿಬಿಐ ರೇಡ್ಗಳಾಗಿದ್ವು. ಆದ್ರೀಗ ಮೋದಿ ಸರ್ಕಾರದಲ್ಲಿ BJP ನಾಯಕರುಗಳ ಮೇಲೆ ಅದ್ಯಾಕೆ ಇಡಿ ರೇಡ್ ಆಗ್ತಿಲ್ಲ ಅಂತೇಳಿ ಸಚಿವ santosh lad ಪ್ರಶ್ನೆ ಮಾಡಿದ್ದಾರೆ.
ನಮ್ದು 10 ವರ್ಷ ಅವಧಿಯಲ್ಲಿ ಯಾರ ಮನೆ ರೇಡ್ ಮಾಡಿದ್ದೀವಿ, ಎಷ್ಟು ಕನ್ವಿಕ್ಷನ್ಸ್ ಆಗಿದೆ, ಇವ್ರ ಅವಧಿಯಲ್ಲಿ ಏನಾಗಿದೆ ಅಂತಂದ್ರೆ ಇದಕ್ಕಿಂತ ಒಳ್ಳೆ ಪ್ರಶ್ನೆಗೆ ಉತ್ತರ ಇನ್ನೇನು ಸಿಗುತ್ತೆ ನಮಗೆ. ಅದಕ್ಕೆ ನೀವು ಚೆಕ್ ಮಾಡಿ ನೋಡ್ರಿ. ನಮ್ಮ ಕಾಲದಲ್ಲಿ ನನಗಿರ್ತಕ್ಕಂಥ ಮಾಹಿತಿ ಪ್ರಕಾರ ಔಟ್ ಆಫ್ 100 ರೈಡ್ಸು 45% congress ಅವ್ರ ಮೇಲೆ ಇದೆ. ನಾವೇನು ಕಂಪ್ಲೀಟ್ಲಿ ಆಲ್ ಓವರ್ ಕಂಟ್ರಿ ನಮ್ಮ ಹತ್ರ ಇರಲಿಲ್ಲ. 45% raid, if I am not sure, ರಫ್ಲಿ ನಾನು ಓದಿರ್ತಕ್ಕಂಥ ಸ್ಟ್ಯಾಟಿಸ್ಟಿಕ್ಸ್ ಪ್ರಕಾರ 45 to 52% Congress ಮೇಲೆ ರೈಡ್ಸ್ ಇದೆ. ಈಗ ನಿಮಗೆ 2G scam ಆಗಿದ್ದು ಎಲ್ಲಿಂದ? ನಮ್ಮ ಮೇಲೆ ಬಂತಾನೆ. ಈ ಯಾವುದು ನಮ್ಮ ಇವರು ಕಲ್ಮಾಡಿ ನಮ್ಮ ಸ್ಕ್ಯಾಮ್ ತಾನೇ ಬಂದಿದ್ದು, ನಮ್ಮ ರಾಜ ನಮ್ಮ ಸ್ಕ್ಯಾಮ್ ತಾನೇ ಬಂದು ನಮ್ಮ ಸರ್ಕಾರದಲ್ಲಿ ತಾನೇ ಸ್ಕ್ಯಾಮ್ಗಳಾಗಿರೋದು. ಬಟ್ ನಮಗೆ ಇನ್ಸ್ಪೆಕ್ಷನ್ ಆಯಿತು, ಜನ ಟ್ರೈಲ್ ಮಾಡಿದ್ರು, ಮಾಧ್ಯಮ ನಮಗೆ ಮಾತನಾಡ್ತು. ಅದಾದಮೇಲೆ ಏನಾಯಿತು? 1 ಲಕ್ಷ ಕೋಟಿ 10 ಲಕ್ಷ ಕೋಟಿ ಅಂತ ಹೇಳಿದ್ಮೇಲೆ 2G ಸ್ಕ್ಯಾಮ್ನಾಗ ಎಲ್ಲಿಗೆ ಬಂತು? ಕೋಲ್ ಎಲ್ಲಿಗೆ ಬಂತು? ಮನಮೋಹನ್ ಸಿಂಗ್ರವರು ಕೋಲ್ ಸ್ಕ್ಯಾಮ್ನಲ್ಲಿ ಅಂತ ಪ್ರಾರಂಭ ಆಯಿತು. 2G ಸ್ಕ್ಯಾಮ್ನಾಗ 1 ಲಕ್ಷ ಕೋಟಿ ಆಯಿತು. ಆಕ್ಷನ್ ಮಾಡಿದ್ರೆ 3,000 ಕೋಟಿಗೆ ಹೋಗಿಲ್ಲ.
See, we should accept it. See.
ಇನ್ನ ರಾಜ್ಯದಲ್ಲಿ ಸಿಎಂ ಬದಲಾವಣೆ ಇಲ್ಲ, ಆದ್ರೆ ಸದ್ಯ ಕೇಂದ್ರದಲ್ಲಿ ಸಮ್ಮಿಶ್ರ ಸರ್ಕಾರ ಅಧಿಕಾರದಲ್ಲಿದೆ. ಚಂದ್ರಬಾಬು ನಾಯ್ಡು ಫ್ಲಾಗ್ ಹಾರಿಸಿದ್ರೆ ಮೋದಿ ಸರ್ಕಾರ ಉರುಳಲಿದೆ ಅಂತ ಟೀಕಿಸಿದ್ದಾರೆ. ಜೊತೆಗೆ ಈಗ್ಯಾಕೆ ಪ್ರಧಾನಿ ಮೋದಿ ಬದಲಾವಣೆ ಆಗಬಾರ್ದು ಅಂತಲೂ ಪ್ರಶ್ನೆ ಮಾಡಿದ್ದಾರೆ. ನಾವು 137 ಶಾಸಕರಿದ್ದೇವೆ, ನಮ್ಮ ಸರ್ಕಾರ ಭದ್ರವಾಗಿದೆ, ಸಿಎಂ ಬದಲಾವಣೆ ಆಗೋದಿಲ್ಲ. ಸರ್ಕಾರ ಅಧಿಕಾರಕ್ಕೆ ಬಂದಾಗಿನಿಂದ ಈ ಬಗ್ಗೆ ಮಾತನಾಡುತ್ತಿದ್ದಾರೆ, ಆದ್ರೆ ಏನೂ ಆಗಿಲ್ಲ. ನಿಜವಾಗಿ ಕೇಂದ್ರ BJP ಐಸಿಯುನಲ್ಲಿದೆ, BJPಗೆ ಬಹುಮತವಿಲ್ಲ. ಆಂಧ್ರದಲ್ಲಿ ಚಂದ್ರಬಾಬು ನಾಯ್ಡು ಫ್ಲಾಗ್ ಹಾರಿಸಿದ್ರೆ ಸರ್ಕಾರ ಉರುಳುತ್ತೆ. ಸಿಎಂ ಬದಲಾವಣೆ ವಿಷಯ ಬಂದಾಗ್ಲೆಲ್ಲ ನಾವು ಸಮರ್ಪಕ ಉತ್ತರ ಕೊಟ್ಟಿದ್ದೇವೆ. ಆದ್ರೆ ಗ್ರಾಮ ಪಂಚಾಯಿತಿಯಿಂದ ಲೋಕಸಭೆ ಚುನಾವಣೆಯವರೆಗೂ BJPಯವರು ಮೋದಿ ಮೋದಿ ಅಂತಾರೆ. ಹೀಗಾಗಿ ಮೋದಿ ಅವರ ಬಗ್ಗೆ ನಾವ್ಯಾಕೆ ಮಾತನಾಡಬಾರ್ದು? ಕೇಂದ್ರದಲ್ಲಿ ಸಮ್ಮಿಶ್ರ ಸರ್ಕಾರವಿದ್ದು ಮೋದಿಗೂ 75 ವರ್ಷ ವಯಸ್ಸಾಗಿದೆ. RSS ಮುಖ್ಯಸ್ಥರೇ ಹೇಳಿದ್ದಾರೆ 75 ವರ್ಷಕ್ಕೆ ಅಧಿಕಾರವನ್ನ ಬೇರೆಯವರಿಗೆ ಬಿಟ್ಟುಕೊಡ್ಬೇಕು ಅಂತ. ಬದಲಾವಣೆ ಆದ್ರೆ ತಪ್ಪೇನೋ? ಈ ಬಗ್ಗೆ BJP ಮಾತನಾಡಬೇಕು ಅಂತೇಳಿ ಸಚಿವ santosh lad ಕುಟುಕಿದ್ದಾರೆ. ಹಾಗಾದ್ರೆ ಸಚಿವ santosh lad ಅವರ ಈ ವಿವರಣೆಯ ಬಗ್ಗೆ ನೀವೇನಂತೀರಾ? ಮೋದಿ ಪ್ರಧಾನಿ ಹುದ್ದೆಗೆ ನಿಜವಾಗ್ಲೂ ರಾಜೀನಾಮೆ ಕೊಡ್ಬೇಕಾ ಬೇಡ್ವಾ? ಕಮೆಂಟ್ ಮಾಡಿ, ವಿಡಿಯೋ ಲೈಕ್ ಮಾಡಿ, ಶೇರ್ ಮಾಡಿ. ಇಂಥ ಮತ್ತಷ್ಟು ರೋಚಕ ರಾಜಕೀಯ ಸುದ್ದಿಗಳನ್ನ ಮಿಸ್ ಮಾಡದೆ ನೋಡಬೇಕು ಅಂದ್ರೆ hello kannada YouTube channel ಅನ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ.